ಹಿಂದೂ ಜಾತಿಗಳ ಹೆಸರು ಕ್ರೈಸ್ತ ಮತಕ್ಕೆ ಯಾಕೆ? ರಾಜ್ಯ ಸರ್ಕಾರದ ಈ ನಡೆಯಲ್ಲಿ ಮತಾಂತರಿಗಳಿಗೆ ಮೀಸಲಾತಿ ನೀಡುವ ಹುನ್ನಾರ ಅಡಗಿದೆಯೇ? ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ ಎಂದು ಧರ್ಮ ತ್ಯಜಿಸಿ ಹೋದವರಿಗೆ ಹಿಂದೂ ಜಾತಿಗಳ ಮೇಲೆ ವ್ಯಾಮೋಹ ಯಾಕೆ? ಮುಂದಿನ ವರ್ಷ ಕೇಂದ್ರ ಸರ್ಕಾರವೇ ಜಾತಿ ಗಣತಿ ನಡೆಸುವಾಗ ತರಾತುರಿಯಲ್ಲಿ ಜಾತಿಗಳ ಸಮೀಕ್ಷೆ ನಡೆಸ್ತಾ ಇರೋದು ಯಾಕೆ? ಸ್ನೇಹಿತರೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹೊಸದಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅರ್ಥಾತ್ ಜಾತಿಗಣತಿಯನ್ನು ನಡೆಸಲು ಹೊರಟಿದೆ. ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದ್ದ ಸಮೀಕ್ಷೆಯನ್ನ ಹತ್ತು ವರ್ಷಗಳ ನಂತರ ಅಂದರೆ ಕಳೆದ ಏಪ್ರಿಲ್ನಲ್ಲಿ ಕ್ಯಾಬಿನೆಟ್ನಲ್ಲಿ ಮಂಡನೆ ಮಾಡಲಾಗಿತ್ತು. ಅದರಲ್ಲಿ ಅನೇಕ ಲೋಪದೋಷಗಳು ಕಂಡು ಬಂದಿದ್ದರಿಂದ ಆ ವರದಿಯನ್ನ ಕಾಂಗ್ರೆಸ್ ಹೈಕಮಾಂಡ್ ಕಸದ ಬುಟ್ಟಿಗೆ ಎಸೆದು ಹೊಸದಾಗಿ ಸಮೀಕ್ಷೆ ನಡೆಸುವಂತೆ ತಾಕೀತು ಮಾಡಿತ್ತು. ಇದೀಗ ಮುಂದಿನ ವಾರ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಾದ್ಯಂತ ಸಮೀಕ್ಷೆಯ ಕಾರ್ಯ ಶುರುವಾಗಲಿಕ್ಕಿದೆ. ಈ ಸಮೀಕ್ಷೆಯ ಪ್ರಾರಂಭಕ್ಕೂ ಮೊದಲೇ ವಿವಾದಗಳು ಶುರುವಾಗಿದೆ. ಸಮೀಕ್ಷೆಯ ಜಾತಿ ಕಾಲಂನಲ್ಲಿ ಹಿಂದೂಗಳಲ್ಲಿರುವ ನಲವತ್ತೇಳು ಜಾತಿಗಳನ್ನ ಕ್ರಿಶ್ಚಿಯನ್ ಮತಕ್ಕೆ ಸೇರಿಸಲಾಗಿದೆ. ಯಾವೆಲ್ಲ ಜಾತಿಗಳು ಹೊಸದಾಗಿ ಸೇರ್ಪಡೆಗೊಂಡಿದೆ ಎನ್ನುವುದನ್ನ ನೀವೇ ನೋಡಿಕೊಂಡು ಬನ್ನಿ. ನೋಡಿದ್ರಲ್ಲ ಸ್ನೇಹಿತರೆ, ಆದಿ ದ್ರಾವಿಡ ಕ್ರಿಶ್ಚಿಯನ್ ಅಂತೆ, ಆದಿ ಕರ್ನಾಟಕ ಕ್ರಿಶ್ಚಿಯನ್ ಅಂತೆ, ಈಡಿಗ ಕ್ರಿಶ್ಚಿಯನ್ ಅಂತೆ, ಕುರುಬ ಕ್ರಿಶ್ಚಿಯನ್ ಅಂತೆ, ತುಳು ಕ್ರಿಶ್ಚಿಯನ್ ಅಂತೆ, ವಿಶ್ವಕರ್ಮ ಕ್ರಿಶ್ಚಿಯನ್ ಅಂತೆ, ವಾಲ್ಮೀಕಿ ಕ್ರಿಶ್ಚಿಯನ್ ಅಂತೆ, ಮಡಿವಾಳ ಕ್ರಿಶ್ಚಿಯನ್ ಅಂತೆ, ಬಿಲ್ಲವ ಕ್ರಿಶ್ಚಿಯನ್ ಅಂತೆ. ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ ಎಂದು ಧರ್ಮ ತ್ಯಜಿಸಿ ಹೋದವರಿಗೆ ಹಿಂದೂ ಜಾತಿಗಳ ಮೇಲೆ ವ್ಯಾಮೋಹ ಯಾಕೆ? ಈ ಎಲ್ಲ ಹೊಸ ಜಾತಿಗಳನ್ನ ಸಮೀಕ್ಷೆಯಲ್ಲಿ ಹಾಕಲು ಮುಖ್ಯ ಕಾರಣ ಏನು ಅಂತ ಕೇಳಿದರೆ, ಹಿಂದೂ ಧರ್ಮದಿಂದ ಅಂದರೆ ಆಯಾಯ ಜಾತಿಗಳಿಂದ ಕ್ರಿಶ್ಚಿಯನ್ ಮತಕ್ಕೆ ಮತಾಂತರಗೊಂಡ ಕಾರಣಕ್ಕೆ ಈ ಎಲ್ಲ ಹೊಸ ಜಾತಿಗಳನ್ನ ಸೇರ್ಪಡೆ ಮಾಡಿದ್ದು. ಮತಾಂತರಗೊಳ್ಳುವುದಕ್ಕೆ ಕಾರಣ ಏನು ಎನ್ನುವುದು ಹೆಚ್ಚಿನವರಲ್ಲಿ ಕೇಳಿದ್ರೆ ಅವರು ಹೇಳುವುದು ಒಂದೇ, ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ, ಆ ಕಾರಣಕ್ಕೆ ಮತಾಂತರಗೊಂಡೆ ಅಂತ ಹೇಳಿ. ಹೀಗೆ ಮತಾಂತರ ಆದ ಮೇಲೂ ಕೂಡ ಹಿಂದೂ ಜಾತಿಗಳು ಯಾಕೆ ಬೇಕು? ಹಿಂದೂ ಜಾತಿಗಳ ಮೇಲಿನ ವ್ಯಾಮೋಹ ಯಾಕೆ? ಮತಾಂತರವಾದ ಮತದಲ್ಲಿ ಸಮಾನತೆ ಇದೆ ಅಂತ ಹೇಳಿದ ಮೇಲೆ ಅಸಮಾನತೆ ಇರುವ ಧರ್ಮದ ಜಾತಿಗಳ ಮೇಲೇಕೆ ವ್ಯಾಮೋಹ? ಈ ಎಲ್ಲ ಪ್ರಶ್ನೆಗಳಿಗೆ ಒಂದೇ ಉತ್ತರ, ಅದು ಮೀಸಲಾತಿ. ಮತಾಂತರಗೊಂಡವರಿಗೆ ಮೀಸಲಾತಿ ನೀಡಲು ಸಾಧ್ಯ ಇಲ್ಲ ಅಂತ ಹೇಳಿ ಸ್ವತಃ ಸುಪ್ರೀಂ ಕೋರ್ಟೇ ಹೇಳಿದೆ. ಈ ಕಾರಣದಿಂದ ಹೊಸ ದಾರಿಯನ್ನು ಹುಡುಕಿದ್ದಾರೆ. ಅದಕ್ಕಾಗಿ ಹೊಸ ಜಾತಿಗಳನ್ನ ಸೇರ್ಪಡೆ ಮಾಡಿದ್ದಾರೆ. ಈ ಮೂಲಕ ಮತಾಂತರಗೊಂಡವರಿಗೆ ಮೀಸಲಾತಿಯನ್ನ ನೀಡುವ ಹುನ್ನಾರವನ್ನ ಹಾಗೆ ಮತಾಂತರಕ್ಕೆ ಪ್ರೋತ್ಸಾಹ ನೀಡಲು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹೊರಟಿದೆ ಅಂತ ಬಿಜೆಪಿ ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಎಸ್ ಸಿ ಅಂದ್ರೆ ಪರಿಶಿಷ್ಟರ ಮತಾಂತರದ ಬಗ್ಗೆ ಸಂವಿಧಾನ ಏನು ಹೇಳುತ್ತೆ? ಒಬ್ಬ ಎಸ್ ಸಿ ವ್ಯಕ್ತಿಯು ಹಿಂದೂ ಧರ್ಮದಿಂದ ಬೇರೊಂದು ಮತಕ್ಕೆ ಮತಾಂತರಗೊಂಡರೆ ಅವರನ್ನ ಎಸ್ ಸಿ ಅಂತ ಪರಿಗಣಿಸಲಾಗದು ಅಂತ ಹೇಳಿ ಸಂವಿಧಾನದ ಮುನ್ನೂರ ನಲವತ್ತೊಂದನೇ ವಿಧಿ ಹೇಳುತ್ತೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಿಂದೂಗಳನ್ನ ಮಾತ್ರ ಎಸ್ ಸಿ ಅಂತ ಸಾಂವಿಧಾನಿಕ ಆದೇಶದ ಮೂಲಕ ಪರಿಗಣಿಸಲಾಗಿತ್ತು. ನಂತರ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ತಿದ್ದುಪಡಿಯ ಮೂಲಕ ದಲಿತ ಸಿಖ್ಖರನ್ನ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತಿದ್ದುಪಡಿಯ ಮೂಲಕ ದಲಿತ ಬೌದ್ಧರನ್ನ ಎಸ್ ಸಿಗಳು ಅಂತ ಹೇಳಿ ಪರಿಗಣಿಸಬಹುದು ಎಂದು ಬದಲಾಯಿಸಲಾಯಿತು. ಆದರೆ ಮುಸ್ಲಿಂ ಮತ್ತು ಕ್ರೈಸ್ತ ಮತಕ್ಕೆ ಮತಾಂತರಗೊಂಡ ದಲಿತರನ್ನ ಎಸ್ಸಿ ಅಂತ ಪರಿಗಣಿಸುವ ಬಗ್ಗೆ ಇಲ್ಲಿಯವರೆಗೆ ಯಾವುದೇ ಸಾಂವಿಧಾನಿಕ ತಿದ್ದುಪಡಿಗಳು, ಆದೇಶಗಳು ಆಗಿಲ್ಲ. ಈ ಕಾರಣಕ್ಕಾಗಿ ಹೊಸ ದಾರಿಯನ್ನ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕಂಡುಕೊಂಡ ಹಾಗೆ ಕಾಣ್ತಾ ಇದೆ. ಮುಂದಿನ ವರ್ಷ ಕೇಂದ್ರ ಸರ್ಕಾರವೇ ಜಾತಿ ಗಣತಿ ನಡೆಸುವಾಗ ತರಾತುರಿಯಲ್ಲಿ ಜಾತಿಗಳ ಸಮೀಕ್ಷೆ ನಡೆಸ್ತಾ ಇರುವುದು ಯಾಕೆ? ಕೇಂದ್ರ ಸರ್ಕಾರವು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಆಗಬೇಕಾಗಿದ್ದ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮುಂದಿನ ವರ್ಷ ಕೈಗೊಳ್ಳುವುದಾಗಿ ಈಗಾಗಲೇ ಘೋಷಿಸಿದೆ. ಇದಕ್ಕಾಗಿ ಸಿದ್ಧತೆಗಳನ್ನ ಆರಂಭಿಸಿದೆ. ಮುಂದಿನ ವರ್ಷವೇ ಇದು ನಡೆಯಲಿರುವುದರಿಂದ ರಾಜ್ಯದಲ್ಲಿ ತರಾತುರಿಯಲ್ಲಿ ಈ ಸಮೀಕ್ಷೆಯನ್ನು ನಡೆಸ್ತಾ ಇರುವುದು ಯಾಕೆ? ಈ ಸಮೀಕ್ಷೆ ನಡೆಸಲು ನಾಲ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಮೀಸಲಿಡಲಾಗುವುದು ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಂದಿನ ವರ್ಷ ಕೇಂದ್ರ ಸರ್ಕಾರ ಜಾತಿ ಗಣತಿ ನಡೆಸ್ತೇವೆ ಅಂತ ಘೋಷಣೆ ಮಾಡಿದ ಮೇಲೂ ಕೂಡ ರಾಜ್ಯದ ತೆರಿಗೆದಾರರ ದುಡ್ಡನ್ನ ಈ ರೀತಿ ಯಾಕಾಗಿ ಪೋಲು ಮಾಡ್ತಾ ಇದೆ ಅನ್ನೋದು ತೆರಿಗೆದಾರರ ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.